ನಮಸ್ತೆ, welcome to my YouTube channel The World Of Knowledge. ಇವತ್ತಿನ ವಿಡಿಯೋದಲ್ಲಿ ಬಾಲ್ವಾಟಿಕ ಮತ್ತು ಒಂದರಿಂದ ಎರಡನೇ ತರಗತಿಗಾಗಿ ಚಟುವಟಿಕೆಗಳ ವರದಿಯನ್ನು ಚರ್ಚಿಸೋಣ. ಐದನೇ ವಾರದ ಚಟುವಟಿಕೆ ಅಂದಾಗ ಇಲ್ಲಿ ಕತೆ ಕತೆಯ ಸಾರಾಂಶವನ್ನು ಪುನರ್ವರ್ತಿಸು ಅಂತಿದೆ. ಸೊ ಒಂದನೇ ವಾರದಲ್ಲಿ ಪಡೆದಂತಹ ಗ್ರಂಥಾಲಯದ ಪುಸ್ತಕಗಳು, ಚಿತ್ರವಿರುವಂತಹ ಕತೆ ಪುಸ್ತಕಗಳು ಮತ್ತು ನಾವು ಅನೇಕ ಫ್ಲ್ಯಾಶ್ ಕಾರ್ಡ್ಗಳನ್ನು ಬಳಸ್ಕೊಂಡು ಕತೆಗಳನ್ನು ಹೇಳಿರ್ತೀವಿ. ಅಂಥ ಸಾಮಗ್ರಿಗಳನ್ನು ಬಳಸಬೇಕಾಗತ್ತೆ ಇಲ್ಲಿ. ಸೊ ಯಾವ ರೀತಿ ಚಟುವಟಿಕೆ ಮಾಡಿ ವರದಿ ಬರೆಯೋದಂತ ನೋಡೋಣ. ವಿಡಿಯೋದಲ್ಲಿ ಕಾಣ್ಬೋದು, ಇದು ಐದನೇ ವಾರದ ವರದಿ. ಚಟುವಟಿಕೆ ಕತೆಯ ಸಾರಾಂಶವನ್ನು ಪುನರ್ವರ್ತಿಸಿ. ಬೇಕಾಗುವ ಸಂಪನ್ಮೂಲಗಳು, ಓದುವ ಸಾಮಗ್ರಿ ಅಂದಾಗ ಅಲ್ಲಿ ಪುಸ್ತಕ ಬರುತ್ತೆ, ಕತೆಗಳ ಪುಸ್ತಕ, ಚಿತ್ರವಿರುವಂತಹ ಕತೆಗಳ ಪುಸ್ತಕ ಮತ್ತು ಚಿತ್ರಗಳಿರುವಂತಹ ಕಾರ್ಡ್ಗಳನ್ನು ಬಳಸ್ಕೊಂಡು ನಾವು ಈ ಚಟುವಟಿಕೆಯನ್ನು ಮಾಡಿರ್ತೀವಿ. ಸೊ ಅದರ ವರದಿಯನ್ನು ನೋಡೋಣ. ಐದನೇ ವಾರದಲ್ಲಿ ನಡೆಯಬೇಕಾದಂತಹ ಚಟುವಟಿಕೆಯ ವಿವರವನ್ನು ಬರೆದಿದ್ದೀನಿ. ಸೊ ಐದನೇ ವಾರದ ವರದಿ ಅಂದಾಗ ಮಕ್ಕಳಿಗೆ ಒಂದನೇ ವಾರದಲ್ಲಿ ಕೊಟ್ಟಿರುವಂತಹ ಪುಸ್ತಕಗಳನ್ನು ಕೊಟ್ಟು ಮಕ್ಕಳಿಗೆ ಮೂರು ಗುಂಪುಗಳನ್ನಾಗಿ ಮಾಡಿ ಓದಲು ಹೇಳ್ಬೋದು ಮೂರು ದಿನಗಳ ಕಾಲ. ನಂತರ ನಾಲ್ಕು, ಐದು, ಆರನೇ ದಿನದಲ್ಲಿ ಮಕ್ಕಳು ತಮಗೆ ಕೊಟ್ಟಿರುವಂತಹ ಪುಸ್ತಕದ ಬಗ್ಗೆ ನಾಲ್ಕೈದು ಸಾಲುಗಳಲ್ಲಿ ವಿವರಿಸಲಿಕ್ಕೆ ಹೇಳ್ಬೋದು. ಸೊ ಈ ರೀತಿಯಾಗಿ ನಾವು ಒಂದು ವಾರದ ಚಟುವಟಿಕೆಯನ್ನು ಮಾಡಿಸಿ ವರದಿಯನ್ನು ರೆಡಿ ಮಾಡಬಹುದು. ನೋಡಿದ್ರಲ್ಲ, ಒಂದು ಮಾರದಿಯ ಮಾದರಿಯ ಐದನೇ ವಾರದ ವರದಿ. ಸೊ ಇಲ್ಲಿ ಇದೇ ರೀತಿ ಬರೀಬೇಕಂತಿಲ್ಲ, ನೀವು ತರಗತಿ ಕೋಣೆಯಲ್ಲಿ ಯಾವ ರೀತಿ ಚಟುವಟಿಕೆ ನಿರ್ವಹಿಸಿರಿ ಅದೇ ರೀತಿ ನೀವು ವರದಿಯನ್ನು ಬರ್ಕೋಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.